Hi everyone, welcome to another video. In this video we discuss about assessment exam March 2024 model paper. ಆತ್ಮೀಯರೇ, ಇಲಾಖೆಯಿಂದ ಪ್ರಕಟಿಸಿರುವಂತಹ ಒಂದು ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ 2024ರ ಮಾದರಿ ಪ್ರಶ್ನೋತ್ತರ ಪತ್ರಿಕೆಯನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ತರಗತಿ ಇರುವಂತದ್ದು 9ನೇ ತರಗತಿ, ಸಬ್ಜೆಕ್ಟು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲಿಷ್, ದ್ವಿತೀಯ ಭಾಷೆ ಇಂಗ್ಲಿಷ್ ಪ್ರಶ್ನೆ ಪತ್ರಿಕೆ ಇದಾಗಿರುವಂತದ್ದಾಗಿದೆ. ಗರಿಷ್ಠ ಅಂಕಗಳಿರುವಂಥದ್ದು 80, 80 ಮಾರ್ಕ್ಸ್ ಇರುವಂಥದ್ದು. ಇನ್ನು ಟೈಮ್ ಉತ್ತರಿಸುವುದಕ್ಕೆ ಇರುವಂಥ ಸಮಯಾವಕಾಶ 3 ಅವರ್ಸ್ ಇರುವಂಥದ್ದು ಆಗಿದೆ. ಇಲ್ಲಿ ಫಸ್ಟ್ ನಲ್ಲಿ ಇನ್ಫಾರ್ಮೇಶನ್ ಅನ್ನ ಸ್ಟೂಡೆಂಟ್ ಫಿಲ್ ಮಾಡಬೇಕಾಗಿರುವಂತಹ ಅಂಶ ಒಳಗೊಂಡಿರುವಂಥದ್ದು ಇದಾಗಿರುವಂಥದ್ದು. ಮೊದಲು ವಿದ್ಯಾರ್ಥಿಗಳು ತಮ್ಮ ನೇಮ್ ಬರೆಯಬೇಕಾಗಿರುವಂಥದ್ದಾಗಿದೆ, ನೇಮ್ ಆಫ್ the student. ಇನ್ನು ಇಲ್ಲಿ SATS ಸಂಖ್ಯೆಯನ್ನು ಬರೀಬೇಕಾಗಿರುವಂಥದ್ದು. ಅದಾದ ನಂತರ ಇಲ್ಲಿ ಸಿಗ್ನೇಚರ್, ವಿದ್ಯಾರ್ಥಿಗಳು ತಮ್ಮ ಸಹಿ ಮಾಡಬೇಕಾಗಿರುವಂಥದ್ದು. ಇಷ್ಟು ಮುಖಪುಟದಲ್ಲಿ ವಿದ್ಯಾರ್ಥಿಗಳು ಮಾಡಬೇಕಾಗಿರುವಂಥದ್ದು. ನಂತರ ಇಲ್ಲಿ information to be filled by room invigilator ಇರುವಂಥದ್ದಾಗಿದೆ. Room supervisor ಇದನ್ನ ಫಿಲ್ ಮಾಡುವಂಥದ್ದಾಗಿದೆ. ಶಾಲೆ ಡೈಸ್ ಕೋಡ್ ಇಲ್ಲಿ ಫಿಲ್ ಮಾಡಬೇಕಾಗಿರುವಂಥದ್ದು. ನೇಮ್ ಆಫ್ the ಶಾಲೆ, ಇಲ್ಲಿ ಕ್ಲಸ್ಟ್ರು, ಬ್ಲಾಕು, ಡಿಸ್ಟಿಕ್ಟು ಮತ್ತು ಶಾಲೆ ಟೈಪ್, ಸ್ಕೂಲ್ ಟೈಪ್ ಏನಿರುತ್ತೆ, ಗೌರ್ಮೆಂಟು, ಎಡೆಡು, ಅನ್ಎಡೆಡು ಯಾವ್ದಿರುತ್ತೆ ಅದನ್ನು ಫಿಲ್ ಮಾಡಿ ಇಲ್ಲಿ ರೂಮ್ ಇನ್ವಿಜಿಲೇಟರ್ ಸೈನ್ ಮಾಡಬೇಕಾಗಿರುವಂಥದ್ದಾಗಿದೆ. ಇದಿಷ್ಟು ಮುಖಪುಟದಲ್ಲಿ ಫಿಲ್ ಮಾಡಬೇಕಾಗಿರುವಂಥದ್ದು. ಇನ್ನು ಉಳಿದಿರುವಂಥ ಅಂಶ ಇವ್ಯಾಲ್ಯೂಯೇಷನ್ ಟೈಮ್ನಲ್ಲಿ ಇದನ್ನು ಫಿಲ್ ಮಾಡ್ಕೊಳ್ಳುವಂಥದ್ದಾಗಿರುತ್ತೆ. ಹಾಗಾಗಿ ಇಲ್ಲಿ ಏನನ್ನು ಸಹ ಫಿಲ್ ಮಾಡದೇನೆ ನೆಕ್ಸ್ಟ್ ಮುಂದಿನ ಪುಟಕ್ಕೆ ಹೋಗಬೇಕಾಗಿರುವಂಥದ್ದು. ನೆಕ್ಸ್ಟ್ ಪುಟದಲ್ಲಿ ಏನು ಇದೆ, ಪ್ರಶ್ನೆಗಳು ಯಾವ ರೀತಿಯಾಗಿ ಕೇಳಲ್ಪಟ್ಟಿದೆ ಅಂತ ಹೇಳಿ ನೋಡಿದಾಗ ಇಲ್ಲಿ ಏನು ಕೊಟ್ಟಿರುವಂಥದ್ದು, 4 ಅಲ್ಟರ್ನೇಟಿವ್ಸ್ ಅನ್ನು ಕೊಟ್ಟಿರುವಂಥದ್ದು. ಅದರಲ್ಲಿ ಸರಿಯಾಗಿರುವಂಥ ಉತ್ತರವನ್ನು ಚೂಸ್ ಮಾಡಿ ಅದರ ಒಂದು ಅಲ್ಫಾಬೆಟ್ ಲೆಟರ್ನೊಂದಿಗೆ ಉತ್ತರಿಸಬೇಕಾಗಿರುವಂಥದ್ದು. ಅಂದರೆ ಬಹು ಆಯ್ಕೆ ಪ್ರಶ್ನೆಗಳನ್ನು ಇಲ್ಲಿ ಕೊಟ್ಟಿರುವಂಥದ್ದಾಗಿದೆ. 4 ಕ್ವಶನ್ ಇರುವಂಥದ್ದು, ಪ್ರತಿಯೊಂದಕ್ಕೂ 1 ಮಾರ್ಕ್ಸ್ ಅಂತೆ, ಟೋಟಲ್ 4 ಮಾರ್ಕ್ಸ್ ಇಲ್ಲಿರುವಂಥದ್ದು ಆಗಿದೆ. First question, read the given conversation and choose the language in function of the underlined sentence. ಇಲ್ಲಿ ಲ್ಯಾಂಗ್ವೇಜ್ ಫಂಕ್ಷನ್ನ ಚೂಸ್ ಮಾಡಬೇಕಾಗಿರುವಂಥದ್ದಾಗಿದೆ. ಇಲ್ಲಿ Bishop, friend, sit down and warm yourself ಅಂತ ಹೇಳಿ ಇರುವಂಥದ್ದು. ಇನ್ನು ಕನ್ವಿಕ್ಟ್ ಹೇಳ್ತಾ ಇರುವಂಥದ್ದು, you must be a great soul, thank you ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರೋದು. ಈ thank you ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರುವಂಥದ್ದನ್ನು ಗಮನಿಸಿ, ಇದಕ್ಕೆ ಯಾವುದು ಬರುತ್ತೆ ಅನ್ನೋದನ್ನು ಚೂಸ್ ಮಾಡಬೇಕಾಗಿರುತ್ತೆ. ರಿಕ್ವೆಸ್ಟಿಂಗು, ಗ್ರ್ಯಾಟಿಟ್ಯೂಡು, ಆರ್ಡರು, ಸೀಕಿಂಗ್ ಇನ್ಫಾರ್ಮೇಷನ್. ಇದರಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರನ್ನು ಚೂಸ್ ಮಾಡಿ ಅದರ ಅಲ್ಫಾಬೆಟಿಕನ್ನು ಇಲ್ಲಿ ಬರಿಬೇಕಾಗಿರುವಂಥದ್ದು, ನಂತರ ಆನ್ಸರನ್ನು ಇಲ್ಲಿ ಬರಿಬೇಕಾಗಿರುವಂಥದ್ದು. ಹೀಗೆ ಸರಿಯಾಗಿ ಉತ್ತರಿಸಿಕೊಂಡು ಬರಬೇಕಾಗಿರುವಂಥದ್ದು ಆಗಿದೆ. ಇನ್ನು second question, the appropriate prefix for the word happy is. Happy appropriate ಆಗಿರುವಂಥ ಪ್ರಿಫಿಕ್ಸ್ ಯಾವ್ದು ಬರುತ್ತೆ? ಅನ್ಹ್ಯಾಪಿ, ಇಮ್ಹ್ಯಾಪಿ, ಇನ್ಹ್ಯಾಪಿ, ಇರ್ಹ್ಯಾಪಿ ಯಾವ್ದು ಬರುತ್ತೆ ಅನ್ನೋದನ್ನು ಚೂಸ್ ಮಾಡಿ ಉತ್ತರಿಸಬೇಕಾಗಿರುವಂಥದ್ದಾಗಿದೆ. ಇನ್ನು third question, read the following stanza and choose the correct pair of rhyming words. ಇಲ್ಲಿ ಕರೆಕ್ಟ್ ಪೇರ್ ಆಗಿರುವಂಥ ರೈಮಿಂಗ್ ವರ್ಡ್ಸನ್ನು ಚೂಸ್ ಮಾಡಬೇಕಾಗಿರುವಂಥದ್ದಾಗಿದೆ. ಇಲ್ಲಿ ಸ್ಟ್ಯಾಂಜಾ ಕೊಟ್ಟಿರುವಂಥದ್ದು, ಈ ಸ್ಟ್ಯಾಂಜಾವನ್ನು ರೀಡ್ ಮಾಡಿ ಯಾವ್ದು ಬರುತ್ತೆ? ಎ ಅವರ್ ಆರ್, ಇಲ್ಲಿ ಬಿ ಪೇನ್ ಡಿಪಾರ್ಟ್ಸ್, C pain again, D hurts again ಅಂತ ಹೇಳಿರುವಂಥದ್ದು. ಇದರಲ್ಲಿ ಕರೆಕ್ಟ್ ಆಗಿರುವಂಥದ್ದನ್ನು ಚೂಸ್ ಮಾಡಬೇಕಾಗಿರುವಂಥದ್ದು. ಇನ್ನು fourth question, Jean Valjean fed off filth for 19 years. ಇಲ್ಲಿ ಅಂಡರ್ಲೈನ್ ಮಾಡಿರುವಂಥದ್ದನ್ನು ನೀವು ಗಮನಿಸಿ. FILTH ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರುವಂಥದ್ದು. Choose the correct meaning for the underline word. ಇದರ ಅಂಡರ್ಲೈನಿಂಗ್ ಮಾಡಿರುವಂಥ ವರ್ಡ್ನ ಕರೆಕ್ಟ್ ಮೀನಿಂಗು ಚೂಸ್ ಮಾಡಬೇಕಾಗಿರುವಂಥದ್ದು. A bread, B fish, C dirty food, D rice. ಯಾವುದು ಕರೆಕ್ಟಾಗಿ ಬರುತ್ತೆ ಅನ್ನೋದನ್ನು ಚೂಸ್ ಮಾಡಿ ಉತ್ತರಿಸಬೇಕಾಗಿರುವಂಥದ್ದು. ಇನ್ನು ಸೆಕೆಂಡ್ ಮೇನಲ್ಲಿ do as directed, ಇಲ್ಲಿ ಕೊಟ್ಟಿರುವಂಥ ನಿರ್ದೇಶನದ ಪ್ರಕಾರವಾಗಿ ಮಾಡ್ಕೊಂಡು ಬರಬೇಕಾಗಿರುವಂಥದ್ದು. 12 ಕ್ವೆಶನ್ಸ್ ಇರುವಂಥದ್ದು, ಪ್ರತಿಯೊಂದಕ್ಕೂ 1 ಮಾರ್ಕ್ಸ್ ಅಂತೆ, ಟೋಟಲ್ 12 ಮಾರ್ಕ್ಸು ಈ ಒಂದು ಸೆಕೆಂಡ್ ಮೇನಲ್ಲಿರುವಂಥದ್ದು ಆಗಿದೆ. Fifth question, pick out the word that does not belong to the set. ಇಲ್ಲಿ ಈ ಒಂದು ವರ್ಡ್ಸ್ಗಳನ್ನು ಕೊಟ್ಟಿರುವಂಥದ್ದನ್ನು ಗಮನಿಸಿ. ವಿಕ್ಟೋರಿ, ಸಕ್ಸಸ್, ಡಿಫೀಟ್, ವಿನ್ ಇರುವಂಥದ್ದಾಗಿದೆ. ಇದರಲ್ಲಿ ಪಿಕ್ ಮಾಡಬೇಕಾಗಿರುವಂಥದ್ದು, pick out the word that does not belong to the set. ಈ ಸೆಟ್ಟಿಗೆ ಸೇರದೇ ಇರುವಂಥದ್ದನ್ನು ಇಲ್ಲಿ ಪಿಕ್ ಮಾಡಬೇಕಾಗಿರುವಂಥದ್ದಾಗಿದೆ. ಇನ್ನು sixth question, combine the word in column A with its collocative word in column B. ಇಲ್ಲಿ ಕಾಲಮ್ ಎ ಮತ್ತು ಕಾಲಮ್ ಬಿ ಕೊಟ್ಟಿರುವಂಥದ್ದು, ಇಲ್ಲಿ ಪಿಕ್ ಮಾಡಬೇಕಾಗಿರುವಂಥದ್ದು ವರ್ಡ್ ಇರುವಂಥದ್ದು. ಲಂಚ್ ಇರುವಂಥದ್ದಾಗಿದೆ. ಇಲ್ಲಿ ಈ ಕಡೆ ಕಾರ್ಡ್ಸು, ಕಾಯಿನ್ಸು, ಲೀಡರ್ಸು, ಸೆಟ್ಲೈಟ್ ಇರುವಂಥದ್ದು. ಇದರಲ್ಲಿ ಕರೆಕ್ಟ್ ಆಗಿರುವಂಥದ್ದನ್ನು ಚೂಸ್ ಮಾಡಿ ಉತ್ತರಿಸಬೇಕಾಗಿರುವಂಥದ್ದು. ಇನ್ನು seventh question, choose the infinitive given in the sentence. ಇಲ್ಲಿ ಸೆಂಟೆನ್ಸ್ನಲ್ಲಿ ಕೊಟ್ಟಿರುವಂಥ ಇನ್ಫಿನೇಟಿವ್ ಅನ್ನು ಚೂಸ್ ಮಾಡಬೇಕಾಗಿರುವಂಥದ್ದು. He began to feel terribly drowsy. ಇನ್ನು eighth question, frame the question to get underlined word as answer. ಇಲ್ಲಿ ಅಂಡರ್ಲೈನ್ ಮಾಡಿರುವಂಥ ವರ್ಡ್ ಆನ್ಸರ್ ಬರುವ ರೀತಿಯಲ್ಲಿ ಕ್ವಶನ್ ಫ್ರೇಮ್ ಮಾಡಬೇಕಾಗಿರುವಂಥದ್ದು. Rihan was eating the chocolates. The chocolates ಅನ್ನೋದು ಇಲ್ಲಿ ಅಂಡರ್ಲೈನ್ ಮಾಡಿರುವಂಥದ್ದಾಗಿದೆ. ಇನ್ನು ninth question, fill in the blank with correct tense form of the verb given in the brackets. ಇಲ್ಲಿ ಬ್ರ್ಯಾಕೆಟ್ನಲ್ಲಿ ಒಂದು ವರ್ಬನ್ನು ಕೊಟ್ಟಿರುವಂಥದ್ದಾಗಿದೆ. The Pandavas dash, ಇಲ್ಲಿ ಬ್ರ್ಯಾಕೆಟ್ನಲ್ಲಿ ಡಿಫೀಟ್ ಅಂತಿರುವಂಥದ್ದು. The Kauravas in the battle ಅಂತ ಹೇಳಿ ಕೊಟ್ಟಿರುವಂಥದ್ದಾಗಿದೆ. ಕರೆಕ್ಟ್ ಆಗಿರುವಂಥ ಟೆನ್ಸನ್ನು ಬರಿಬೇಕಾಗಿರುವಂಥದ್ದಾಗಿದೆ. ಇನ್ನು 10th question, choose the correct homophone and complete the statement. ಇಲ್ಲಿ ಕರೆಕ್ಟ್ ಆಗಿರುವಂಥ ಹೋಮೋಫೋನನ್ನು ಚೂಸ್ ಮಾಡಿ ಸೆಂಟೆನ್ಸನ್ನು ಕಂಪ್ಲೀಟ್ ಮಾಡಬೇಕಾಗಿರುವಂಥದ್ದು. When I went behind a tree I saw a, ಇಲ್ಲಿ ಡೀರ್ ಡೀರ್ ಇರುವಂಥದ್ದು ಆಗಿದೆ. ಕರೆಕ್ಟ್ ಹೋಮೋಫೋನನ್ನು ಚೂಸ್ ಮಾಡಬೇಕಾಗಿರುವಂಥದ್ದು.
Next 11th question, write the correct form of the word given in the brackets. ಇಲ್ಲಿ ಬ್ರ್ಯಾಕೆಟ್ಸ್ನಲ್ಲಿ ಕೊಟ್ಟಿರುವಂಥ ವರ್ಡ್ನ ಒಂದು ಕರೆಕ್ಟ್ ಫಾರ್ಮನ್ನು ಬರೀಬೇಕಾಗಿರುವಂಥ. The judge said that only fresh evidence would make him change his dash ಅಂತ ಹೇಳಿರುವ, ಇಲ್ಲಿ ಜಡ್ಜ್ ಅಂತ ಹೇಳಿ ಕೊಟ್ಟಿದ್ದಾರೆ. ಇನ್ನು 12th question, identify the figure of speech used in the given sentence. ಈ ಸೆಂಟೆನ್ಸ್ನಲ್ಲಿ ಇರುವಂತಹ ಒಂದು ಫಿಗರ್ ಆಫ್ ಸ್ಪೀಚನ್ನು ಬರಿಬೇಕಾಗಿರುವಂಥದ್ದಾಗಿದೆ. Suddenly the black night showed its teeth in a flash of lightning ಅಂತ ಹೇಳಿ ಕೊಟ್ಟಿರುವಂಥದ್ದಾಗಿದೆ. ಇನ್ನು 13 question, combine the following sentence using the conjunction given in the brackets. ಬ್ರ್ಯಾಕೆಟ್ಸ್ನಲ್ಲಿ ಕೊಟ್ಟಿರುವಂಥದ್ದಿದೆ. Varsha ran fast, she could not come first. ಇಲ್ಲಿ ಬಟ್ ಅಂತ ಹೇಳಿ ಬ್ರ್ಯಾಕೆಟ್ನಲ್ಲಿ ಕೊಟ್ಟಿರುವಂಥದ್ದಾಗಿದೆ. ಇನ್ನು 14 question, change the statement from active to passive voice. ಇಲ್ಲಿ ಆಕ್ಟಿವ್ ಟು ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡಬೇಕಾಗಿರುವಂಥ Rama killed Ravana in Ramayana ಅಂತ ಹೇಳಿರುವಂಥದ್ದಾಗಿದೆ. ಇನ್ನು 15 question, replace the underlined word with correct phrasal verb. ಇಲ್ಲಿ ಅಂಡರ್ಲೈನ್ ಮಾಡಿರುವಂಥದ್ದನ್ನು ನೀವು ಗಮನಿಸ್ತಾ ಇದ್ದೀರಾ, ಕರೆಕ್ಟ್ ಫ್ರೆಸಲ್ ವರ್ಬನ್ನು ಬರಿಬೇಕಾಗಿರುವಂಥದ್ದು. We started our journey towards Hampi. ಇಲ್ಲಿ set up, set out, set down, set in ಅಂತ ಹೇಳಿರುವಂಥದ್ದಾಗಿದೆ. ಇನ್ನು 16 question, change the given statement into negative. ಇದನ್ನು ನೆಗೆಟಿವ್ ಚೇಂಜ್ ಮಾಡಬೇಕಾಗಿರುವಂಥದ್ದು. Ranga is coming to school today. Next third ಮೇನಲ್ಲಿ the following statement was two errors, correct the sentence using given clues. ಇಲ್ಲಿ ಎರಡು ತಪ್ಪುಗಳನ್ನು ಒಳಗೊಂಡಿರುವಂಥದ್ದಾಗಿದೆ, ಕ್ಲೂಸ್ಗಳನ್ನು ಬಳಸಿಕೊಂಡು ಕರೆಕ್ಟ್ ಮಾಡಬೇಕಾಗಿರುವಂಥದ್ದು 2 ಮಾರ್ಕ್ಸಿಗೆ ಇರುವಂಥದ್ದಾಗಿದೆ. 17 question, a panch knows no friend or enemy but only justice. ಇಲ್ಲಿರುವಂಥದ್ದನ್ನು ಕೇಳಿದ್ದಾರೆ. ಏನು ಕೇಳಿದ್ದಾರೆ ಅಂದಾಗ ಸ್ಪೆಲ್ಲಿಂಗ್ ಕರೆಕ್ಷನ್ ಇರುವಂಥದ್ದಾಗಿದೆ. ಇದರಲ್ಲಿ ಯಾವುದು ಸ್ಪೆಲ್ಲಿಂಗ್ ಕರೆಕ್ಷನ್ ಇದೆ ಅನ್ನೋದನ್ನು ಮಾಡಬೇಕಾಗಿರುವಂಥದ್ದು. ಇನ್ನು capital letters to be corrected, ಎಲ್ಲಿ ಕ್ಯಾಪಿಟಲ್ ಲೆಟರ್ ಬರಬೇಕಾಗಿದೆ ಅದನ್ನು ಸರಿಪಡಿಸಿ ಬರೆಯಬೇಕಾಗಿರುವಂಥದ್ದು ಆಗಿದೆ. ಇನ್ನು ಫೋರ್ತ್ ಮೇನಲ್ಲಿ read the following paragraph and answer the question that follows. ಇಲ್ಲಿ ಪ್ಯಾರಾಗ್ರಾಫನ್ನು ಕೊಟ್ಟಿದ್ದಾರೆ, ಅದನ್ನು ಓದಿ ಆನ್ಸರ್ ಮಾಡಬೇಕಾಗಿರುವಂಥದ್ದು. ಇಲ್ಲಿ 2 ಮಾರ್ಕ್ಸಿಗೆ 7 ಕ್ವಶನ್ಸ್ಗಳು ಈ ಥರ ಇರುವಂಥದ್ದಾಗಿದೆ. ಟೋಟಲು 14 ಮಾರ್ಕ್ಸ್ ಇರುವಂಥದ್ದು. ಇಲ್ಲಿರುವಂತಹ ಒಂದು ಪ್ಯಾರಾಗ್ರಾಫನ್ನು ರೀಡ್ ಮಾಡಬೇಕಾಗಿರುವಂಥದ್ದು. ನಂತರ A question, why now is the most important time. B question, what is the most important business for a person to do.
ಇನ್ನು 19 question, read the following conversation and answer the questions that follow. ಇಲ್ಲಿ ಕನ್ವರ್ಜೇಷನ್ ಕೊಟ್ಟಿರುವಂಥ ರವಿ ಮತ್ತು ಡಾಕ್ಟರ್ ಮಧ್ಯದಲ್ಲಿ ನಡೀತಾ ಇರುವಂಥ ಕನ್ವರ್ಜೇಷನ್ ಕೊಟ್ಟಿರುವಂಥದ್ದು. ಇದನ್ನು ರೀಡ್ ಮಾಡಿಕೊಂಡು ನಂತರ ಇಲ್ಲಿರುವಂಥ question A, the person who sells medicines in the shop, give one word form the conversation. ಇಲ್ಲಿ ಒನ್ ವರ್ಡ್ ಫಾರ್ಮ್ನಲ್ಲಿ ಬರಿಬೇಕಾಗಿರುವಂಥದ್ದಾಗಿದೆ. ಇನ್ನು B, why did Ravi consult the doctor? ಇದಕ್ಕೆ ಉತ್ತರಿಸಬೇಕಾಗಿರುವಂಥದ್ದು. Next 20th question, Manju's friends voted their favourite pastime hobbies. The result is as follows. ಇಲ್ಲಿ ಒಂದು ಹಾಬೀಸ್ಗೆ ಸಂಬಂಧಿಸಿದಂತೆ ವೋಟ್ ಮಾಡಿರುವಂತಹ ಅಂಶಗಳ ಪಟ್ಟಿ ಇರುವಂಥದ್ದಾಗಿದೆ. ಇಲ್ಲಿ ರೀಡಿಂಗು, ಸಿಂಗಿಂಗು, ಡ್ಯಾನ್ಸಿಂಗು, ಪೇಂಟಿಂಗ್ ಇರುವಂಥದ್ದು. ಇದನ್ನು ನೋಡಿಕೊಂಡು ನಾವು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂಥದ್ದು ಆಗಿದೆ. Read the picture carefully and answer the questions that follows. A, what hobbies is liked most in the voting? ಯಾವ ಹಾಬಿಗಳಿರುವಂಥದ್ದು ಮೋಸ್ಟ್ ಆಗಿರುವಂಥದ್ದು ಅಂತ ಹೇಳಿ ಉತ್ತರಿಸಬೇಕಾಗಿರುತ್ತೆ. B, what hobbies got same numbers of votes? Same number ಬಂದಿರುವಂಥ ವೋಟ್ಸ್ ಇರುವಂಥದ್ದು ಯಾವುದು? Next 21 question, read the given advertisement carefully and answer the questions that follow. ಇಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರುವಂಥದ್ದಾಗಿದೆ. ಕಿಡ್ಸ್ ರಾಮಗಿರಿಯ ಅನ್ನೋದು ಇಲ್ಲಿ ಒಂದು ಸಮ್ಮರ್ ಕ್ಯಾಂಪ್ 2019ಗೆ ಸಂಬಂಧಿಸಿರುವಂಥ ಒಂದು ಅಡ್ವರ್ಟೈಸ್ಮೆಂಟ್ ಇರುವಂಥದ್ದು. ಇದನ್ನು ನೋಡಿ ಅಧ್ಯಯನ ಮಾಡಿ ನಂತರ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂಥದ್ದು. A, which age group was summer camp 2019 organised for ಅಂತ ಹೇಳಿರುವಂಥದ್ದು. B question, how many activities were included in the Kids Ramagiriya summer camp 2019 ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಇನ್ನು ನೆಕ್ಸ್ಟ್ ಕ್ವಶನ್ ಅಲ್ಲಿ read the following stanza and answer the questions that follows. ಈ ಒಂದು ಸ್ಟ್ಯಾಂಜಾವನ್ನು ಓದಬೇಕಾಗಿರುವಂಥದ್ದು. ಓದಿ ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂಥದ್ದು. Who come to Yusuf tent one night ಅಂತ ಹೇಳಿ ಕೇಳಿರುವಂಥದ್ದು. B, why did the stranger come to Yusuf ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. Next 23rd question, read the passage and answer the questions that follow. ಇಲ್ಲಿ ಒಂದು ಪ್ಯಾಸೇಜ್ ಕೊಟ್ಟಿರುವಂಥದ್ದು, ಇದನ್ನು ಓದಿ ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂಥದ್ದು. A, who brought the simple old woman to the royal bed chamber? B, what did the simple old woman say to the king? ಇನ್ನು ನೆಕ್ಸ್ಟ್ ಕ್ವಶನ್ ಅಲ್ಲಿ read the given passage and answer the following questions ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಕೊಟ್ಟಿರುವಂಥ ಪ್ಯಾಸೇಜನ್ನು ರೀಡ್ ಮಾಡಬೇಕಾಗಿರುವಂಥದ್ದು. ಕರೆಕ್ಟಾಗಿ ರೀಡ್ ಮಾಡಿ ಅರ್ಥ ಮಾಡಿಕೊಂಡಾದ ನಂತರ ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗಳು ಎ ಮತ್ತು ಬಿ ಎರಡು ಪ್ರಶ್ನೆಗಳು ಕೊಟ್ಟಿರುವಂಥದ್ದಾಗಿದೆ. ಇವುಗಳಿಗೆ ಉತ್ತರಿಸಬೇಕಾಗಿರುವಂಥದ್ದು. How did the game change when the spin bowlers came in? B question, what was the result when a thrill ran through Razzia's arm ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಇನ್ನು Fifth ಮೇನಲ್ಲಿ answer the following questions in 5 to 6 sentence each. ಈ ಒಂದು ಪ್ರಶ್ನೆಗಳ 5ರಿಂದ 6 ವಾಕ್ಯಗಳಲ್ಲಿ ಉತ್ತರಿಸಬೇಕಾಗಿರುವಂಥದ್ದು. ಇಲ್ಲಿ 2 ಕ್ವಶನ್ಸು, ಪ್ರತಿಯೊಂದಕ್ಕೆ 3 ಮಾರ್ಕ್ಸ್ನಂತೆ ಟೋಟಲ್ 6 ಮಾರ್ಕ್ಸ್ ಇರುವಂಥದ್ದು. 25th question, write a message reading the telephone conversation given below. ಇಲ್ಲಿ ಟೆಲಿಫೋನ್ ಕನ್ವರ್ಜೇಷನ್ನ ಕೊಟ್ಟಿದ್ದಾರೆ. ಬ್ಯಾಂಕ್ ಮ್ಯಾನೇಜರು ಆಫೀಸ್ ರಿಸಿಪಿಯೆಂಟ್ನ ಮಧ್ಯದಲ್ಲಿ ನಡೆದಿರುವಂತಹ ಒಂದು ಕನ್ವರ್ಜೇಷನ್ ಇರುವಂಥದ್ದು ಆಗಿದೆ. ಈ ಕನ್ವರ್ಜೇಷನ್ನ ರೀಡ್ ಮಾಡಿ ನಂತರ ಇಲ್ಲಿ ಬರೆಯಬೇಕಾಗಿರುವಂಥದ್ದು ಆಗಿದೆ. ಡಿಯರ್ ಪ್ರಕಾಶ್ ಅಂತ ಹೇಳಿ ಕೊಟ್ಟಿರುವಂಥದ್ದು. ಇದನ್ನು ಕಂಟಿನ್ಯೂ ಮಾಡಿ ಕಂಪ್ಲೀಟ್ ಮಾಡಬೇಕಾಗಿರುವಂಥದ್ದು. ಇನ್ನು 26th question, sentence given below are the step to a simple meditation. Rearrange the in correct sequence. ಇದನ್ನು ಕರೆಕ್ಟ್ ಸೀಕ್ವೆನ್ಸ್ನಲ್ಲಿ ರೀಅರೇಂಜ್ ಮಾಡಬೇಕಾಗಿರುವಂಥದ್ದು. ಇಲ್ಲಿ ಸ್ಟೇಟ್ಮೆಂಟ್ಸ್ಗಳನ್ನು ಕೊಟ್ಟಿದ್ದಾರೆ, ಯಾವುದು ಫಸ್ಟು ನೆಕ್ಸ್ಟ್ ಬರುತ್ತೆ ಅನ್ನೋದನ್ನು ರೀಅರೇಂಜ್ ಮಾಡಿ ಬರೀಬೇಕಾಗಿರುವಂಥದ್ದು ಆಗಿದೆ. ಇನ್ನು 6th ಮೇನಲ್ಲಿ read the following text and answer the question that follows. ಇಲ್ಲಿ ಕೊಟ್ಟಿರುವಂಥ ಟೆಕ್ಸ್ಟನ್ನು ಓದಿ ಆನ್ಸರನ್ನು ಬರಿಬೇಕಾಗಿರುವಂಥದ್ದು. 4 × 3 ಅಂದರೆ ಟೋಟಲ್ 12 ಮಾರ್ಕ್ಸಿಗೆ ಇಲ್ಲಿರುವಂಥದ್ದು. 4 ಕ್ವಶನ್ ಇವೆ, ಪ್ರತಿಯೊಂದಕ್ಕೂ 3 ಮಾರ್ಕ್ಸ್ನಂತೆ ಇರುವಂಥದ್ದು. ಇಲ್ಲಿ 27th ಕ್ವಶನಲ್ಲಿ ಕೊಟ್ಟಿರುವಂಥದ್ದನ್ನು ಇಲ್ಲಿ ರೀಡ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ರೀಡ್ ಮಾಡಿಕೊಂಡಾದ ನಂತರ ಇಲ್ಲಿ A question, who posed many questions to Yudhishthira ಅಂತ ಹೇಳಿ ಕೇಳಿರುವಂಥದ್ದು. B, what is the opposite of life? C, what was the reward granted to Yudhishthira at the end ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ನೆಕ್ಸ್ಟು 28th ಕ್ವಶನಲ್ಲಿ ಇಲ್ಲಿ ಸಹ ಈ ಕೊಟ್ಟಿರುವಂತಹ ಪ್ಯಾಸೇಜನ್ನು ಓದಬೇಕಾಗಿರುವಂಥದ್ದು. ನಂತರ ಇಲ್ಲಿ ಕ್ವಶನ್ ಕೊಟ್ಟಿರುವಂಥದ್ದು, who did the king meet? B question, what was the hermit doing when the king came to meet him? Next C question, a person who live alone and leads a simple life. ಇದಕ್ಕೆ give one word from the extracts. ಇನ್ನು 29th question, ಇಲ್ಲೂ ಸಹ ಒಂದು ಪ್ಯಾಸೇಜ್ ಕೊಟ್ಟಿರುವಂಥದ್ದು. ಇದನ್ನು ಓದಿ ನಂತರ A, where was the panchayat held? B, according to Jumman which is the voice of God? Next C, who was nominated as the panch by Jumman? Next ಕ್ವಶನಲ್ಲಿ ಇಲ್ಲಿ ಕೊಟ್ಟಿರುವಂಥದ್ದನ್ನು ರೀಡ್ ಮಾಡಬೇಕಾಗಿರುವಂಥದ್ದು. ರೀಡ್ ಮಾಡಿದ ನಂತರ A question, who was the disciple of Buddha? B, where did Upagupta lay asleep? C, what had happen to star? Next question ಇಲ್ಲಿ 7th ಮೇನಲ್ಲಿ given below is a profile of Mister Kapil Dev. Write a paragraph using the clues given below. ಇಲ್ಲಿ ಕಪಿಲ್ ದೇವ್ಗೆ ಸಂಬಂಧಿಸಿದಂತೆ ಪ್ರೊಫೈಲ್ ಕೊಟ್ಟಿರುವಂಥದ್ದಾಗಿದೆ. ಇದನ್ನು ರೀಡ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇದು 3 ಅಂಕಕ್ಕೆ ಇರುವಂತಹ ಪ್ರಶ್ನೆಯಾಗಿರುವಂಥದ್ದು. ಇದನ್ನು ರೀಡ್ ಮಾಡೋ ನಂತರ ರೈಟ್ ಎ ಪ್ಯಾರಾಗ್ರಾಫ್, ಇದನ್ನು ಪ್ಯಾರಾಗ್ರಾಫ್ನಲ್ಲಿ ಬರೀಬೇಕಾಗಿರುವಂಥದ್ದು ಆಗಿದೆ.
Next, develop the story using the clues given below. 3 ಅಂಕಕ್ಕೆ ಇರುವಂಥದ್ದಾಗಿದೆ. ಇಲ್ಲಿ ಕ್ಲೂಸ್ಗಳನ್ನು ಕೊಟ್ಟಿರುವಂಥದ್ದು, ಈ ಕ್ಲೂಸ್ಗಳನ್ನು ಬಳಸಿಕೊಂಡು ಒಂದು ಸ್ಟೋರಿನ ಡೆವಲಪ್ ಮಾಡಿ ಬರೀಬೇಕಾಗಿರುವಂಥದ್ದಾಗಿದೆ. ಇನ್ನು 9th ಮೇನಲ್ಲಿ study the picture given below, 3 ಅಂಕಕ್ಕೆ ಇರುವಂಥದ್ದಾಗಿದೆ. ಇಲ್ಲಿ ಕೊಟ್ಟಿರುವಂಥ ಪಿಕ್ಚರನ್ನು ಸ್ಟಡಿ ಮಾಡಿ write a description or an account of what the picture suggests to you in a paragraph. ಈ ಪಿಕ್ಚರ್ ಏನು ಹೇಳ್ತಾ ಇದೆ, ಏನು ಅಂಶಗಳನ್ನು ತಿಳಿಸ್ಪಡಿಸ್ತಾ ಇದೆ ಅಂಥೇಳಿ ನೀವು ಒಂದು ಪ್ಯಾರಾಗ್ರಾಫ್ನಲ್ಲಿ ಬರೆಯಬೇಕಾಗಿರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು, read the given text and answer the questions that follows. ಇಲ್ಲಿ ಕೊಟ್ಟಿರುವಂತಹ ಒಂದು ಟೆಕ್ಸ್ಟನ್ನು ರೀಡ್ ಮಾಡಿ ಆನ್ಸರ್ ಮಾಡಬೇಕಾಗಿರುವಂಥದ್ದು ಕೊಟ್ಟಿರುವಂಥ ಪ್ರಶ್ನೆಗಳಿಗೆ 4 ಅಂಕಕ್ಕೆ ಇರುವಂಥದ್ದಾಗಿದೆ. ಇದನ್ನು ರೀಡ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ರೀಡ್ ಮಾಡಿಕೊಂಡ ನಂತರ A question, what attitude we should always have ಅಂತ ಹೇಳಿ ಕೇಳಿರುವಂಥದ್ದು. B question, write a pair of rhyming words from the given poem ಅಂತ ಹೇಳಿ ಕೇಳಿರುವಂಥದ್ದು. ಇನ್ನು C, what is the most important thing along the way ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. Next D, what do we have to do when we go stray ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ನೆಕ್ಸ್ಟು 11th ಮೇನಲ್ಲಿ read the following passage and answer the questions ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. 4 ಅಂಕಕ್ಕೆ ಇರುವಂಥದ್ದು. ಇಲ್ಲಿ ಕೊಟ್ಟಿರುವಂಥ ಪ್ಯಾಸೇಜನ್ನು ರೀಡ್ ಮಾಡಿ ಅರ್ಥ ಮಾಡಿಕೊಂಡು ನಂತರ ಇಲ್ಲಿ ಕೊಟ್ಟಿರುವಂಥ ಎ ಬಿ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂಥದ್ದು. What was the instruction given by the doctors to the parents after examining the child ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ನಂತರ B question, many young men gave blood but none accepted the money, why ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ನೆಕ್ಸ್ಟು 12th ಮೇನಲ್ಲಿ answer the following question in about 8 to 10 sentence ಅಂತ ಹೇಳಿ ಕೇಳಿರುವಂಥದ್ದು. 4 ಮಾರ್ಕ್ಸಿಗೆ ಇರುವಂಥದ್ದಾಗಿದೆ. ಇಲ್ಲಿ read the given poem and summarise it in your own words. ಇಲ್ಲಿ ಒಂದು ಪೊಯಮನ್ನು ಕೊಟ್ಟಿದ್ದಾರೆ, the fox and the grapes ಅಂತ ಹೇಳಿ ಕೊಟ್ಟಿರುವಂಥದ್ದಾಗಿದೆ. ಈ ಪೊಯಮನ್ನು ರೀಡ್ ಮಾಡಿ ಸಮರೈಸ್ ಮಾಡಿ ಬರೆಯಬೇಕಾಗಿರುವಂಥದ್ದು ಆಗಿದೆ. ಇನ್ನು ನೆಕ್ಸ್ಟು 13 ಮೇನಲ್ಲಿ write an essay on any one of the following. ಇಲ್ಲಿ ಯಾವುದಾದ್ರೂ ಒಂದರ ಮೇಲೆ ಎಸ್ಸೆ ಬರೀಬೇಕಾಗಿರುವಂಥದ್ದು 4 ಮಾರ್ಕ್ಸಿಗೆ ಇದೆ. 37 question, water pollution, freedom fighters their sacrifice, my favourite cricket player. ಈ ಮೂರರಲ್ಲಿ ಯಾವುದಾದ್ರೂ ಒಂದರ ಮೇಲೆ ಎಸ್ಸೆಯನ್ನು ಬರೀಬೇಕಾಗಿರುವಂಥದ್ದು ಆಗಿದೆ. ಇನ್ನು 15 ಮೇನಲ್ಲಿ write a letter using the information given below. ಇಲ್ಲಿ ಕೊಟ್ಟಿರುವಂಥ ಇನ್ಫಾರ್ಮೇಷನ್ಗಳ ಆಧಾರದ ಮೇಲೆ ಲೆಟರನ್ನು ಬರಿಬೇಕಾಗಿರುವಂಥದ್ದು 5 ಮಾರ್ಕ್ಸಿಗೆ ಇರುವಂಥ ಒಂದು ಪ್ರಶ್ನೆ ಇಲ್ಲಿರುವಂಥದ್ದಾಗಿದೆ. 38 question, imagine you are Suman or Suma studying in government high school Harihara. Write a letter to your father asking him to send 1000 to the school trip. ಇಲ್ಲಿ ನೀವು ಸುಮನ್ ಅಥವಾ ಸುಮಾ ಅಂತ ಹೇಳಿ ಭಾವಿಸಿಕೊಂಡು ಗೌರ್ಮೆಂಟ್ ಹೈಸ್ಕೂಲು ಹರಿಹರದಲ್ಲಿ ಓದ್ತಾ ಇದ್ದೀರಾ ಅಂತ ಹೇಳಿ ಭಾವಿಸಿಕೊಂಡು ನಿಮ್ಮ ತಂದೆಯವರಿಗೆ 1,000 ರೂಪಾಯಿ ಸ್ಕೂಲ್ ಟ್ರಿಪ್ಗೋಸ್ಕರ ಕಳುಹಿಸಿ ಅಂತ ಹೇಳಿ ಪತ್ರ ಬರೀಬೇಕಾಗಿರುವಂಥದ್ದು ಆಗಿದೆ. ಅಥವಾ ಆರ್ ಇರುವಂಥದ್ದು, write a letter to the head master requesting him or her to issue your transfer certificate or TC ಅಂತ ಹೇಳಿ ಕೇಳಿದ್ರು. ನಿಮ್ಮ ಹೆಡ್ ಮಾಸ್ಟ್ರಿಗೆ ಅಥವಾ ಹೆಡ್ ಮಿಸ್ಟ್ರೆಸ್ಗೆ ಒಂದು TCಯನ್ನು ಕೊಡ್ರಿ ಅಂಥೇಳಿ ಒಂದು ಪತ್ರವನ್ನು ಬರೆಯಬೇಕಾಗಿರುವಂಥದ್ದು ಆಗಿದೆ. ಈ ರೀತಿ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಪ್ರಶ್ನೆಗಳಾಗಿರುವಂಥದ್ದು. ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ಪ್ರಕಟಿಸಿರುವಂಥ ಪ್ರಶ್ನೆ ಪತ್ರಿಕೆಗಳು ಮತ್ತು ಇತರ ತರಗತಿಗಳಿಗೆ ಸಂಬಂಧಿಸಿರುವಂಥ ಪ್ರಶ್ನೆ ಪತ್ರಿಕೆಗಳ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ವಿಡಿಯೋಗಳ ಪ್ಲೇಲಿಸ್ಟ್ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಣೆ ಮಾಡ್ಬೋದು. ಈ ಒಂದು ಪ್ರಶ್ನೆ ಪತ್ರಿಕೆಯ ಮಾದರಿ ಕೀ ಉತ್ತರಗಳು ಬೇಕೆಂದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆ ಒಂದು ಉತ್ತರಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಧನ್ಯವಾದಗಳು.